ಆಪಲ್‌ನ ಐಫೋನ್ ಸೇರಿದಂತೆ ಅಮೆರಿಕಕ್ಕೆ ರಫ್ತಾಗುವ ಒಟ್ಟು ಸ್ಮಾರ್ಟ್ ಫೋನ್ಗಳ ಪೈಕಿ ಶೇಕಡ ಮೂವತ್ತಾರರಷ್ಟು ಫೋನ್ಗಳು ಭಾರತದಿಂದ ಪೂರೈಕೆಯಾಗುತ್ತಿವೆ. ಚೀನಾ ಮತ್ತು ತೈವಾನ್ನಿಂದ ಬಿಡಿಭಾಗಗಳನ್ನು ತರಿಸಿಕೊಂಡು ಭಾರತದಲ್ಲಿ ಅದನ್ನು ಜೋಡಿಸುವ ಮತ್ತು ಫೈನಲ್ ಪ್ರಾಡಕ್ಟ್ ಸಿದ್ಧಪಡಿಸಿ ಅಮೆರಿಕಕ್ಕೆ ರಫ್ತು ಮಾಡುವ ಪ್ರಕ್ರಿಯೆಗಳನ್ನು ಆಪಲ್ ವಿಸ್ತರಿಸಲು ಪ್ರಯತ್ನಿಸಿದೆ. ಆದರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇದರ ಬಗ್ಗೆ ಕಿಡಿಕಾರುತ್ತಿದ್ದಾರೆ. ಐಫೋನ್ ಅಮೆರಿಕದಲ್ಲೇ ತಯಾರಾಗಲಿ, ಭಾರತದಲ್ಲಿ ಪ್ರೊಡಕ್ಷನ್ ಬೇಡ ಅಂತ ಬಹಿರಂಗವಾಗಿ ಹೇಳಿದ್ದಾರೆ. ಇದೀಗ ಆಪಲ್ ಕಂಪನಿಯು ಅಮೆರಿಕದಲ್ಲಿ ತನ್ನ ಹೂಡಿಕೆಯನ್ನ ಆರ್ನೂರು ಮಿಲಿಯನ್ ಡಾಲರ್ಗಳಿಗೆ ಹೆಚ್ಚಿಸಿದೆ. ಇದರಿಂದಾಗಿ ಭಾರತಕ್ಕೆ ಯಾವ ರೀತಿ ಹೊಡೆತ ಬೀಳಲಿದೆ? ಟ್ರಂಪ್ ಸುಂಕ ಸಮರಕ್ಕೂ ಇದಕ್ಕೂ ಸಂಬಂಧ ಇದೆಯೇ? ಈ ಬಗ್ಗೆ ಟ್ರಂಪ್ ಏನ್ ಹೇಳ್ತಿದ್ದಾರೆ? ಇದರ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಅಮೆರಿಕದಲ್ಲಿ ಆಪಲ್ ಹೂಡಿಕೆ ಡಾಲರ್ ಸಿಕ್ಸ್ ಹಂಡ್ರೆಡ್ ಬಿಲಿಯನ್, ಭಾರತದಲ್ಲಿನ ಪ್ರೊಡಕ್ಷನ್ಗೆ ಬೀಳುತ್ತಾ ಪೆಟ್ಟು. ಅಮೆರಿಕಕ್ಕೆ ರಫ್ತಾಗುವ ಮೂರು ಐಫೋನ್ಗಳ ಪೈಕಿ ಒಂದು ಫೋನ್ ಭಾರತದಿಂದಲೇ ರಫ್ತಾಗುತ್ತಿದೆ. ಭಾರತದಲ್ಲಿ ಐಫೋನ್ ಉತ್ಪಾದನೆಯನ್ನ ಮತ್ತಷ್ಟು ಹೆಚ್ಚಿಸೋಕೆ ಆಸಕ್ತಿಯನ್ನ ವ್ಯಕ್ತಪಡಿಸಿತ್ತು. ಆದರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅದಕ್ಕೆ ಕೊಕ್ಕೆ ಹಾಕಿದ್ದಾರೆ. ನೀವು ಹೂಡಿಕೆ ಮಾಡಬೇಕಾಗಿರೋದು ಭಾರತದಲ್ಲ, ಅಮೆರಿಕದಲ್ಲಿ ಅಂತ ಎಚ್ಚರಿಕೆ ಕೊಟ್ಟಿದ್ದರು. ಅದರ ಬೆನ್ನಲ್ಲೇ ಆಪಲ್ ಅಮೆರಿಕದಲ್ಲಿ ಒಟ್ಟು ಆರ್ನೂರು ಬಿಲಿಯನ್ ಡಾಲರ್ ಹೂಡಿಕೆಗೆ ಮುಂದಾಗಿದೆ. ಇದು ಜಗತ್ತಿನಾದ್ಯಂತ ಟೆಕ್ ವಲಯದಲ್ಲಿ ದೊಡ್ಡ ಸಂಚಲನವನ್ನೇ ಮೂಡಿಸಿದೆ. ಆಪಲ್ ತನ್ನ ಅಮೆರಿಕನ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೋಗ್ರಾಂ ಅಡಿಯಲ್ಲಿ ಮುಂದಿನ ನಾಲ್ಕು ವರ್ಷಗಳಲ್ಲಿ ಆರ್ನೂರು ಬಿಲಿಯನ್ ಡಾಲರ್ ಹೂಡಿಕೆ ಮಾಡುತ್ತಿದೆ. ಅಂದರೆ ಸುಮಾರು ಐವತ್ತೇಳು ಪಾಯಿಂಟ್ ನಾಲ್ಕು ಏಳು ಲಕ್ಷ ಕೋಟಿ ರೂಪಾಯಿಗಳ ಹೂಡಿಕೆಯಾಗಲಿದೆ. ಇದರ ಪ್ರಮುಖ ಉದ್ದೇಶ ಅಮೆರಿಕದಲ್ಲೇ ಉತ್ಪಾದನಾ ಘಟಕಗಳನ್ನು ಬಲಪಡಿಸುವುದು. ಇದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸರ್ವರ್ಗಳು, ಐಫೋನ್ ಪರದೆಗಳಿಗೆ ಬೇಕಾದ ಗ್ಲಾಸ್ ತಯಾರಿಕೆ ಮತ್ತು ಇತರ ಹೈಟೆಕ್ ಬಿಡಿಭಾಗಗಳ ಉತ್ಪಾದನೆಗೆ ಒತ್ತು ನೀಡಲಾಗ್ತಿದೆ. ಈ ಹೂಡಿಕೆಯಿಂದ ಅಮೆರಿಕದಲ್ಲಿ ಹೊಸದಾಗಿ ಸಂಶೋಧನೆ ಮತ್ತು ಅಭಿವೃದ್ಧಿಗೆ ಸಂಬಂಧಿಸಿದ ಸುಮಾರು ಇಪ್ಪತ್ತು ಸಾವಿರ ಉದ್ಯೋಗಗಳು ಸೃಷ್ಟಿಯಾಗುವ ನಿರೀಕ್ಷೆ ಇದೆ. ಸದ್ಯಕ್ಕೆ ಭಾರತವು ಆಪಲ್ಗೆ ಒಂದು ಪ್ರಮುಖ ಉತ್ಪಾದನಾ ಮತ್ತು ರಫ್ತು ಕೇಂದ್ರವಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕವಾಗಿ ಉತ್ಪಾದನೆಯಾದ ಶೇಕಡ ಹದಿನೈದರಷ್ಟು ಐಫೋನ್ಗಳು ಭಾರತದಲ್ಲೇ ತಯಾರಾಗಿವೆ. ಅಷ್ಟೇ ಅಲ್ಲ, ಅಮೆರಿಕಕ್ಕೆ ಆಮದು ಮಾಡಿಕೊಳ್ಳಲಾಗುವ ಮೂರನೇ ಒಂದು ಭಾಗದಷ್ಟು ಐಫೋನ್ಗಳು ಮೇಡ್ ಇನ್ ಇಂಡಿಯಾ. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ತಿಂಗಳಲ್ಲಿ ಭಾರತದಿಂದ ಅಮೆರಿಕಕ್ಕೆ ಮೂರು ಪಾಯಿಂಟ್ ಮೂರು ಮಿಲಿಯನ್ ಐಫೋನ್ಗಳು ರಫ್ತಾಗಿವೆ. ಈ ವಹಿವಾಟಿನಲ್ಲಿ ಇದೇ ಮೊದಲ ಬಾರಿಗೆ ಭಾರತವು ಚೀನಾವನ್ನ ಹಿಂದಿಕ್ಕಿದೆ. ಭಾರತದಿಂದ ಶೇಕಡ ಮೂವತ್ತಾರರಷ್ಟು ಐಫೋನ್ ರಫ್ತು. ಭಾರತದಲ್ಲಿ ನಡೆಯುತ್ತಿದೆ ಐಫೋನ್ ಜೋಡಣೆ. ಅಮೆರಿಕದಲ್ಲಿ ಹೂಡಿಕೆ ಹೆಚ್ಚಿಸಿರೋದ್ರಿಂದ ಭಾರತದಲ್ಲಿ ಆಪಲ್ ತನ್ನ ಉತ್ಪಾದನೆಯನ್ನ ಕಡಿಮೆ ಮಾಡುತ್ತದೆಯೇ ಅನ್ನೋದು ಸದ್ಯದ ಪ್ರಶ್ನೆ. ಸದ್ಯಕ್ಕಂತೂ ಆಪಲ್ ಭಾರತದಲ್ಲಿನ ತನ್ನ ಯೋಜನೆಗಳು ಸ್ಥಿರವಾಗಿರುತ್ತವೆ ಎಂದು ಭರವಸೆ ಕೊಟ್ಟಿದೆ. ಆಪಲ್ನ ಪೂರೈಕೆದಾರರಾದ ಫಾಕ್ಸ್ಕಾನ್ ಮತ್ತು ಟಾಟಾ ಎಲೆಕ್ಟ್ರಾನಿಕ್ಸ್ನಂತಹ ಕಂಪನಿಗಳು ಭಾರತದಲ್ಲಿ ತಮ್ಮ ಉತ್ಪಾದನಾ ಸಾಮರ್ಥ್ಯವನ್ನ ಇನ್ನಷ್ಟು ಹೆಚ್ಚಿಸುತ್ತಿವೆ. ಸದ್ಯ ಆಪಲ್ನ ಉತ್ಪನ್ನಗಳ ಜೋಡಣೆ ಮತ್ತು ತಯಾರಿಕೆಯಿಂದ ಭಾರತದಲ್ಲಿ ಸುಮಾರು ಎರಡು ಲಕ್ಷ ಮಂದಿ ಉದ್ಯೋಗ ಪಡೆದಿದ್ದಾರೆ. ಅಮೆರಿಕದಲ್ಲಿ ರಾಜಕೀಯ ಮತ್ತು ಸುಂಕದ ಒತ್ತಡಗಳನ್ನು ನಿಭಾಯಿಸಲು ಅಲ್ಲಿ ಹೈ ಎಂಡ್ ಬಿಡಿಭಾಗಗಳ ಉತ್ಪಾದನಾ ನೆಲೆಯನ್ನು ಬಲಪಡಿಸುವುದು, ಅದೇ ಸಮಯದಲ್ಲಿ ಭಾರತದ ಉತ್ಪಾದನಾ ಸಾಮರ್ಥ್ಯ ಮತ್ತು ರಫ್ತು ಅವಕಾಶಗಳನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳುವುದು. ಸದ್ಯಕ್ಕೆ ಭಾರತದಲ್ಲಿ ಐಫೋನ್ಗಳ ಅಂತಿಮ ಜೋಡಣೆ ನಡೆಯುತ್ತಿದೆ. ಆದರೆ ಹೆಚ್ಚಿನ ಬಿಡಿಭಾಗಗಳು ಚೀನಾ ಮತ್ತು ತೈವಾನ್ನಿಂದ ಬರುತ್ತಿವೆ. ಆದರೆ ಭಾರತವೂ ತನ್ನ ಪೂರೈಕೆ ಸರಪಳಿಯನ್ನ ಬಲಪಡಿಸಲು ಮತ್ತು ಹೆಚ್ಚಿನ ಬಿಡಿಭಾಗಗಳ ತಯಾರಕರನ್ನು ಆಕರ್ಷಿಸಲು ಯೋಜನೆಗಳನ್ನು ರೂಪಿಸುತ್ತಿದೆ. ಜಾಗತಿಕ ವ್ಯಾಪಾರದಲ್ಲಿನ ಅನಿಶ್ಚಿತತೆಯಿಂದಾಗಿ ಆಪಲ್ ಯಾವುದೇ ಒಂದು ದೇಶದ ಮೇಲೆ ಅತಿಯಾದ ಅವಲಂಬನೆಯನ್ನ ಕಡಿಮೆ ಮಾಡಲು ಬಯಸುತ್ತಿದೆ. ಅಮೆರಿಕವು ಆಮದು ಮಾಡಿಕೊಂಡಿರುವ ಸ್ಮಾರ್ಟ್ಫೋನ್ಗಳಲ್ಲಿ ಭಾರತದ ಪಾಲು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಶೇಕಡ ಮೂವತ್ತಾರಕ್ಕೆ ಏರಿಕೆಯಾಗಿದೆ. ಇದೇ ಅವಧಿಯಲ್ಲಿ ಚೀನಾದ ಪಾಲು ಎಂಬತ್ತೆರಡು ಪರ್ಸೆಂಟ್ನಿಂದ ಶೇಕಡ ನಲವತ್ತೊಂಬತ್ತಕ್ಕೆ ಇಳಿದಿದೆ. ಸದ್ಯಕ್ಕೆ ಆಪಲ್ನ ಅಮೆರಿಕದ ಹೂಡಿಕೆಯಿಂದಾಗಿ ಭಾರತಕ್ಕೆ ಹೆಚ್ಚಿನ ಅಪಾಯ ಕಂಡುಬಂದಿಲ್ಲ.